ಅತ್ತೆ, ಯಾವ ದೇವ್ರ ಮೇಲೆ ಬೇಕಾದ್ರೂ ಆಣೆ ಮಾಡಿ ಹೇಳ್ತೀನಿ, ಖಂಡಿತವಾಗ್ಲೂ ನನ್ ಸೇವೆ ಮಾಡಕ್ ಹೇಳಲಿಲ್ಲ. ನಂಬೋದು ಬಿಡೋದು ನಿಮ್ಮಿಷ್ಟ ಅತ್ತೆ. ಮನೋಜ, ನಿಜವಾಗ್ಲೂ ಅವಳು ಹೇಳಿಲ್ವೇನೋ?
ನೋಮೋ.
ಸರಿ, ಹೋಗ್ ನಿಮ್ ಕೆಲ್ಸ ನೋಡ್ಕೋ. ಒಂದ್ ನಿಮಿಷ, ಒಂದ್ ನಿಮಿಷ, ಕೊಡಿ ಕೊಡಿ ಕೊಡಿ. ಇಲ್ಲೇ ಇರ್ಲಿ ಇದು, ಹೇಳಕ್ಕಾಗಲ್ಲ. ಮೆತ್ತಿದ್ರು ಮೆತ್ಬಿಡ್ತೀಯ ನೀನು, ಕಳ್ಳನ್ ಮಗ, ಹೋಗು. ಹೆಂಡತಿ ಸೇವೆ ಮಾಡ್ತಾನಂತೆ ಸೇವೆ. ಅವಳು ಹೇಳಿಲ್ವಂತೆ, ಆದ್ರೆ ಅವನು ಹೋಗಿ ಮೆತ್ತುತ್ತಾನಂತೆ. ಇಂಥವ್ರಿಗೆಲ್ಲ ನಾಲ್ಕು ಹಸುನ ಒಣ ಕಟ್ಬಿಟ್ಟು ಸಗಣಿ ಬಾಚಿ ಬರ್ನಿ ತಟ್ಟಕ್ ಹಾಕ್ಬೇಕು. ನಾನ್ ನಿಮ್ಗೆ ಹೇಳ್ದ ನನ್ ಸೇವೆ ಮಾಡಿ ಅಂತ?
ಇಲ್ವಲ್ಲ.
ಮತ್ತದು ನಿಮ್ಮ ಅಮ್ಮನ ಮುಂದೆ ಯಾಕ್ರಿ ಬೊಗಳಲ್ಲ ನೀವು?
ಅಮ್ಮ ಪಾಪ ಅಲ್ವಾ ರೋಹಿಣಿ?
ನನ್ನೇ ನೋಡಿದ್ರೆ ಪಾಪ ಅಂತಲ್ವಾ? ಬಾಯಿಗೆ ಬಂದಂಗ್ ಬೈತಾರಲ್ರಿ, ನೋಡ್ಕೊಂಡ್ ಸುಮ್ನೆ ಇರ್ತೀರಾ?
ದೊಡ್ಡವ್ರು ಒಂದ್ ಮಾತಂದಾಗ ರೈಟ್ ಕಿವಿ ಕೇಳ್ಬೇಕು, ಲೆಫ್ಟ್ ಕಿವಿ ಬಿಟ್ಬಿಡ್ಬೇಕು. ಅದನ್ನೆಲ್ಲ ತಲೆಗೆ ಹಾಕೋಬಾರ್ದು. ಮಸಾಜ್ ಮಾಡ್ಲಾ ನಿನ್ಗೆ?
ತಮ್ಮಯ್ಯ ಅಂತೀನಿ, ಇಂದ ಹೊರಟ.
ಅಲ್ಲ, ತಲೆನೋವು ಅಂತಿದ್ದಲ್ಲ.
ಓದ್ತೀರಾ ಇಲ್ಲ? ಯಾ, ಡೆಫಿನೆಟ್ಲಿ. ಸರಿ, give me one second. Vijay, Vijay, order ತಗೊಳ್ಳಿ. ನಾನು ಆಮೇಲೆ ಕಾಲ್ ಮಾಡ್ತೀನಿ. ಹಾಯ್ ಸರ್, ನಿಮ್ ಆರ್ಡರ್ ಹೇಳಿ.
ಏನ್ ಕೇಳಿದ್ರು ಕೊಡ್ತೀಯಾ?
ಖಂಡಿತ ಸರ್, ನಮ್ ಹೋಟೆಲ್ ಅಲ್ಲಿ ಏನಿದೆಯೋ ಅದನ್ನ ಕೊಟ್ಟಿದೆ.
ಓಹೋ, ಹಂಗ.
ಕರಿ ಮೆಣಸು ಹಾಕೋದು ಒಂದು ಬೇಬಿ ಕಾರ್ನು, ಬೆರಿ ಮೆಣಸು ಹಾಕೋದು ಒಂದು ಗೋಬಿ, ಬಾಯಲ್ಲಿ ಇಟ್ಕೊಂಡು ಹಂಗೆ ಜಿಲ್ ಅಂತಿರ್ಬೇಕು.
ಸರಿ ಸರ್, ಆಯ್ತು.
ಏಯ್ ಎತ್ತಿಡ ಎಲ್ಲ ಸ್ನಾಕ್ಸು.
ಮೇಡಮ್, ಮೇಡಮ್, ಹೇಳಿ ವಿಜಯ್.
ನೋಡಿ ಮೇಡಮ್.
ಎಕ್ಸ್ಕ್ಯೂಸ್ ಮೀ, ಏನ್ ಮಾಡ್ತಾ ಇರೋದು ನೀವು?
ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ?
ಸರ್, ಇದು ಫ್ಯಾಮಿಲಿ ರೆಸ್ಟೋರೆಂಟ್, ಬಾರ್ ಅಲ್ಲ.
ಈ ಊರಲ್ಲಿ ನಾವ್ ಎಲ್ಲಿಗೆ ಹೋದ್ರು ಅದೇ ನಮ್ ಬಾರಿ. ಅರ್ಧ ಗಂಟೆ ಇದ್ದೋತೀವಿ, ನಕ್ರ ಮಾಡ್ದಿರ ಓದ್ತಾ ಇರು.
ನನ್ ರೆಸ್ಟೋರೆಂಟ್ಗೆ ಬಂದು ನನ್ಗೆ ಆವಾಜ್ ಆಗ್ತಾ ಇದೆಯಾ? ಎತ್ ಹೋಗ್ರಿ ಇಲ್ಲಿಂದ.
ಬಂದಿರೋದು ಹೋಗಕ್ಕಲ್ಲ. ಏ ಮಚ್ಚ.
ಗುರುವೇ, ಬೇಬಿ ಬೇಬಿ ತಾಗಿದ್ದ ಚೆನ್ನಾಗಿಲ್ವಾ?
ಹೌದು ಮಗ, ನನ್ ಹೃದಯನ ಚೋರಿ ಮಾಡಿರೋ ಇವಳು ಮಂಜೂರಿಗಿಂತ ಸಖತ್ತಾಗವಳೆ.
ಬೇಬಿ, ಇಷ್ಟು ಖಾರ ಇದ್ದಿಂದ ಟೇಸ್ಟ್ ಮಾಡಿ ನೋಡ್ಲಾ?
ಮಗ, ಉಪ್ಪು ಖಾರ ಜಾಸ್ತಿ ಇದ್ದಂಗೈತೋ, ಘಾಟು ಇಲ್ ಗಂಟ ಬರ್ತೈತೆ.
ಎಲ್ಲ ಬುದ್ಧಿ ಕಲ್ಸೇ ಬಿಡಲ್ಲ. ರವಿ, ರವಿ.
ಏನಿದು?
ರವಿ, ಅಲ್ಲಿ ನೋಡು, ರೌಡಿಗಳು ಬಂದು ಡ್ರಿಂಕ್ಸ್ ಮಾಡ್ತಾ ಇದಾರೆ. ಕೇಳಿದ್ರೆ ನನ್ ಕೈ ಹಿಡಿದು ಎಳ್ದಾಡ್ತಿದಾರೆ.
ಫ್ಯಾಮಿಲಿ ರೆಸ್ಟೋರೆಂಟ್ ಇದು, ಇಲ್ಲಿ ಡ್ರಿಂಕ್ಸ್ ಹೆಂಗ್ ಮಾಡ್ತಾ ಇದಾರೆ? ಬಾ ರೀ, ಏನ್ರಿ ಮಾಡ್ತಾ ಇದೀರಾ? ಇದು ಫ್ಯಾಮಿಲಿ ರೆಸ್ಟೋರೆಂಟ್ ರೀ, ಇಲ್ಲಿ ಈ ತರ ಎಲ್ಲ ಕುಡಿಬಾರ್ದು ರೀ. ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ?
ನೋ.
ಬೇಬಿ ಕಣ್ ಹೋಗಿ ಪಾಪ ಕರ್ಕೊಂಬಂದಿದ್ದೆ ಕಣ.
ಏಯ್ ಮರಿ, ತಟ್ಟೋದ್ ಬೇಡ ಕಣೋ, ತಟ್ಟೆಗ್ ಬೀಳ್ತಾ ಇದ್ದಂಗೆ ಮುರ್ದೋಗ್ಬಿಡ್ತೀಯ.
ಸೈಲೆಂಟ್ ಹೋಗಿ ಬ್ಯಾಗ್ ತಗೊಂಬ ಹೋಗು.
ರವಿ, ರೆಸ್ಟೋರೆಂಟ್ ಪ್ರೆಸ್ಟೇಜ್ ಎಲ್ಲ ಹೋಯ್ತು, ಬಂದ ಕಸ್ಟಮರ್ ಎಲ್ಲ ಹೊರಟೋದ್ರು. ಇವ್ರು ಯಾರು ಸುಮ್ಮನೆ ಬಿಡೋದಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವ್ರೆಲ್ರೂ ಹೋಗ್ ಒಳಗ್ ಹಾಕಿಸ್ತೀನಿ.
ನಾವು ನೋಡ್ದಿರೋ ಸ್ಟೇಷನ್ ಬೇಬೆ, 110 ಪೊಲೀಸ್ ಸ್ಟೇಷನ್ ಅಲ್ಲೂ ನೂರ್ ನೂರ್ ದಿನ ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದೀವಿ.
ಇವಾಗ ಹೋದ್ರಿ 100 ದಿನ ಇರ್ತೀವಿ, ಬರ್ತೀವಿ.
ಆದ್ರೆ ಬಂದ್ಮೇಲೆ 100 ನಿಮಿಷನು ಈ ಹೋಟ್ಲ್ ಇರಲ್ಲ. ಅಲ್ಲ ರೀ, ಯಾಕೆ ಹಿಂಗೆಲ್ಲ ಮಾಡ್ತಾರ ನೀವು? ನಿಮ್ಗೆ ಅಂತಾನೆ ಬಾರ್ ಇದೆ ಅಲ್ವಾ? ಸ್ಮೆಲ್ಲು ಸ್ಮೆಲ್ಲು ಓನ್ಲಿ ಫೀಲಿಂಗ್ ಎಣ್ಣೆ ಹೊಡಿಬೇಕು ಅಂತ ಬಂದ್ವಿ ಸರ್. ಇದು ತಪ್ಪು ಸರ್, ನಾನು ಒಪ್ಪಲ್ಲ.
ನಿನ್ನೊಪ್ಪಿಗೆ ಯಾವನ ಕೇಳ್ದ ಪಾಪ ಒದ್ರೆ ಮೂಗಿಂದ ರಕ್ತ ಸಾಸ್ತ ಕಟ್ಕೊಂಡು ಬರುತ್ತಲ್ಲ, ಸೆಟಪ್ ಆ ತರ ಬರ್ತಾ ಇರ್ಬೇಕು. ಕಳ್ಸ್ಕೊಳ್ಳಲೇ.
ಸರಿ, ಬನ್ನಿ ಬನ್ನಿ.
ಆರ್ಡರ್ ಕಟ್ಬೇಕು ಬೇಗ.
ಎಲ್ಲಮ್ಮ ಆರ್ಡ್ರು?
ಬಿಸಿ ಬಿಸಿ ಬರ್ತೈತೆ ಅಂತ ಬಂದೇ ಇಲ್ಲ.
ಆರ್ಡ್ರು ಬಿಸಿ ಬಿಸಿಯಾಗಿ ಬರ್ತಾ ಇದೆ, ಬರೋನು ಬಿಸಿ ಬಿಸಿಯಾಗಿ ಕೊಡ್ತಾನೆ, ಸ್ವಲ್ಪ ತಡ್ಕೊಳ್ಳಿ.
ಅರೇ ಬಾಬು, ರೌಡಿಗಳನ್ನ ಕರ್ಸ್ತಾ ಇದೀಯಾ?
ರೌಡಿಗಳನ್ನ ಕರ್ಸಕ್ಕೆ ನಾನ್ ನಿನ್ ಹಾಗೆ ರೌಡಿ ಅಲ್ಲ ಕಣೋ, ಬರ್ತಾ ಇರೋನು ಹೀರೋ. ಹೀರೋ.
ಬರ್ತಾರ ಯಾವ cinema hero? Power star, challenging star, century star?
ಇಲ್ಲ, ಆಕ್ಷನ್ ಸ್ಟಾರ.
ಈ ಎಲ್ಲಾ ಸ್ಟಾರ್ ಸಿನಿಮಾ ಬಂದಾಗೂ ಸ್ಟಾರ್ ಕಟ್ಟೋನು, ಗಾಂಧಿ ಕ್ಲಾಸ್ ಅಲ್ಲಿ ಕುತ್ಕೊಂಡು ಸುಭಾಷ್ ಚಂದ್ರ ಬೋಸ್ ತರ ನಡ್ಕೊಳ್ಳೋನು. ಅವನು ಕಟೌಟ್ ಮುಂದೆ ಡ್ಯಾನ್ಸ್ ಆಡಿದ್ರೆ ಪೊಂಗಲ್ಲು, ನಿಮ್ ಮನೆ ಮುಂದೆ ಡ್ಯಾನ್ಸ್ ಆಡಕ್ ನಿಂತ್ಕೊಂಡ್ರೆ ಪೆಂಡ ಪೆಂಡ. ಸನ್ಯಾಸಿ ತರ ಬುದ್ಧಿನೂ ಹೇಳ್ತಾನೆ, ಸವ್ಯಸಾಚಿ ತರ ಯುದ್ಧನೂ ಮಾಡ್ತಾನೆ.
ಯಾವನ ಅವನು? ಅದ್ಯಾವನು ಅಂತ ಕಿನ್ನಾಡಿ?
ಬರ್ನಾಗು ಆಸೆ ಇದ್ರೆ ಟರ್ನಾಗ್ ನೋಡಲಿ. ಆಮೇಲೆ ಯಾವ ಆಮೇಲೆ ನಿನ್ನಲ್ಲ ರವಿಗಾನ್ ಯಾವನಪ್ಪ ಬೇಬಿನ ಬೇಬಿ ಕಾರ್ ನಂದವನು? ಅವನೇ ಸೂರ್ಯ, ನೀನ್ ಹಿಡ್ಕೊಂಡಿದ್ಯಲ್ಲ ಅವನೇ ಅವನೇ. ಚೋರಿ ಮಂಚೂರಿಗಿಂತ ಚೆನ್ನಾಗಿದೆ ಅಂದವನು ಇವನೇ ಇವನೇ ಸೂರ್ಯ, ಇವನು ಮಂಚೂರಿ. ಈಗ ನೋಡೋ ಸೆಂಚುರಿ ಸ್ಟಾರ್ ಕಿಕ್ಕು. ಏಯ್, ನಾವ್ ಯಾರು ಅಂತ ಗೊತ್ತಿಲ್ಲ ಕಣ ನಿನಗೆ. 10 ನಿಮಿಷ ತಡಿಯೋ ರಾಜ, ನೀ ಯಾರು ಅಂತ ನಿನಗೆ ಗೊತ್ತಾಗೋದಿಲ್ಲ, ಹಂಗ್ ಬೀಳತ್ತೆ. ಏಯ್, ಒಂದೇ ಹೆಸರು ಹೇಳಿರಿ ಅಂದ್ರೆ ಮಗಂದು ಬದುಕರು ಹೋಗ್ರಿ ಬಿಟ್ಬಿಡ್ತಾ ಇದ್ದೆ.
ನಾವ್ ಕಾಜಾ ಸುಬ್ಬಿನ ಹುಡುಗರು.
ಮಗಂದು ಇವಾಗ ಅದು ಹೆಂಗ್ ಬದುಕೊಂಡ್ಬಿಡ್ತೀರ ನಾನ್ ನೋಡಿಬಿಡ್ತೀನಿ, ನಾನ್ ನೋಡಿಬಿಡ್ತೀನಿ ಕಣೋ.
ಸಾರಿ ಅಣ್ಣ, ದುಡ್ಡು ಸಿಗುತ್ತೆ ಅಂತ ಈ ಕತ್ರಿ ಕೆಲಸ ಮಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಣ್ಣ.
ನನ್ನ ಮಗಂದು ಅವನು ಜೈಲ್ ಅಂದರಾಗಿದ್ದಾರೆ, ನಿಮಗೆ ಅಂದ್ರು ಫಂಡಿಂಗ್ ಮಾಡ್ತಾನೆ. ಆ
ಅಣ್ಣ, ದುಡ್ಡು ಕೊಟ್ಟಿದ್ದು ಕಾಗೆ ಅಲ್ಲ ಅಣ್ಣ, ತಮ್ಮ ಇದ್ದಲ್ಲ ರವಿ, ಅವ್ರ ಅತ್ತೆ ದುಡ್ಡು ಕೊಟ್ಟಿದ್ದು.
ಏಯ್, ದುಡ್ಡು ಬೇಡ ಕಣೋ. ಇಲ್ಲ, ಅಕೌಂಟ್ ಟ್ರಾನ್ಸ್ಫರ್ ಆಗಿದ್ದೀರಾ ತೋರ್ಸಾ. ನಮ್ಮ ಅತ್ತೆ ಯಾಕೋ ಹೀಗೆಲ್ಲ ಮಾಡಿದ್ದಾರೆ ಸೂರ್ಯ.
ಇನ್ನೊಂದು 10-20 ಜನ ಹುಡುಗರನ್ನ ಕರ್ಸ್ಬಿಡು, ಬೇಕಾದ್ರೆ ಅವ್ರಿಗೂ ಹೊಡೆದು ನಾನು ಒಂದ್ 90 ಹೊಡೆದು ಮನೆ ಹೊಟ್ಟೋಗ್ತೀನಿ.
ದಯವಿಟ್ಟು ಕಣಪ್ಪ,
ಸಂಸಾರ ವಿಷಯ ಮಾತ್ರ ನನ್ ತಂಗ ತರಬೇಡ. ಕಳ್ಳು ಮೆದ್ಲು ಎರಡು ಬಿಟ್ಟು ಸಾಕಣ ನನಗೆ.
ಇಲ್ಲ ಸೂರ್ಯ, ಏಯ್ ಅವ್ರ ವಿಷಯ ಎತ್ಬೇಡ, ಎಲ್ಲಾ ಬಂಡಿ ತಿರುಪತಿ ಉಂಡಿ ಅನ್ಕೊಂಡು ಒಯ್ತಾ ಇರ್ತೀನಿ. ಇದು ಪ್ರಾಮಿಸ್, ನಮ್ಮ ಅತ್ತೆ ಯಾಕೆ ಕಳ್ಸಿದೆ ಅಂತ ನನಗೆ ಗೊತ್ತಿಲ್ಲ.
How dare she is? ಈಗ ಮೊದಲು ಕಂಪ್ಲೇಂಟ್ ಕೊಡ್ಲಾ ಅಥವಾ ನಿನ್ ಮುಖ ಹಾಕೊಂಡು ಸುಮ್ಮನೆ ಅಲ್ಲ? That is too much, Ravi.
ಇಲ್ಲ, ಇನ್ಮೇಲೆ ಅವ್ರು ನಿನ್ ವಿಷಯಕ್ಕೆ ತಲೆ ಹಾಕಲ್ಲ, ಅದಕ್ಕೆ ಇವತ್ತೇ ಒಂದ್ ಕೊನೆ ಹಾಕ್ತೀನಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ ಎಲ್ಲ ಸೀನಳ ಕೃಪೆಯಂತೆ ನೀ ತಿಳಿ, ಅವ್ರ ಕಾಲ್ ಮುರ್ದ್ ಕೈ ಕೊಡಿ ಎರ್ರಾ ಬಂಡಿ ಕರೆಕ್ಟ್.
ಏನ್ ಸುಖಿ, ಒಬ್ಬೊಬ್ಳೆ ನಗ್ತಿದ್ಯಾ? ಕಾಮಿಡಿ ಆಗಿದೆ ಮೀರಾ ಮರಿ. ಈ ರೀಲ್ಸ್ ಮಾಡೋರು ವೈರಲ್ ಆಗೋದಕ್ಕೆ ಏನ್ ಬೇಕಾದ್ರೂ ಮಾಡ್ತಾರಪ್ಪ. Yes baby, what's the matter?
ನೀವೇನ್ ಮಾಡ್ತಾ ಇದ್ದೀರಾ, ಅದ್ ಸರಿ ಇಲ್ಲ.
ರೀಲ್ಸ್ ನೋಡ್ತಾ ಇದ್ದೆ, ಸರಿಯಾಗಿ ಬರ್ತಿದ್ಯಲ್ಲ.
ಏ ಅದಲ್ಲ,
ರವಿ, ಅದು ನಿಮ್ಮಮ್ಮ ಬಂದ್ರಲ್ಲ, ಹೇಳ ಅವ್ರಿಗೇನೆ.
ನೀನ್ ಅವ್ರಿಗೆ ಹೇಳೋದಲ್ಲ.
ಮತ್ ಯಾಕೆ ಅವ್ರ ಮೂಗ್ ತೋರ್ಸ್ಕೊಂಡ್ ಬರ್ತಾ ಇರೋದು?
ಲೇ, ನಾನ್ ಈ ಮನೆ ಯಜಮಾನಿ ಕಣೆ, ನಿಮ್ಮ ಅತ್ತೆ.
ಹಾ, ಅದಕ್ಕೇನೆ ನಿಮ್ ಜೊತೆನೆ ಮಾತಾಡ್ಕೊಳ್ಳಿ ಅಂತ ಅಂದಿದ್ದು.
ಅಯ್ಯ, ನಿನ್ನ ಗಂಡ ಗರಂ ಮಸಾಲ ತರ ಹೊಟ್ಟೆ ತುಂಬಾ ಒಗ್ಗರಣೆ ತುಂಬ್ಕೊಂಡ್ ಬಂದಿದ್ದಾನೆ, ಏನಾಯ್ತು ವಿಷಯ ಅಂತ ಕೇಳ್ಬಾರ್ದಾ?
ಬೇಡ ಅಂತ ನಾನ್ ಯಾವಾಗ ಹೇಳ್ದೆ ಸೂರ್ಯ ಅವ್ರೆ? ಓಕೆ ರವಿ, ಏನ್ ವಿಷಯ ಅಂತ ಹೇಳು.
ನಿಮ್ಮಮ್ಮ ಏನ್ ಮಾಡಿದಾರೆ ಗೊತ್ತಾ?
ಗೊತ್ತಿಲ್ಲ.
ನಮ್ ರೆಸ್ಟೋರೆಂಟ್ಗೆ ರೌಡಿಗಳನ್ನ ಕಳ್ಸಿದ್ದಾರೆ.
ಅಯ್ಯೋ ದೇವ್ರೇ, ಯಾಕಂತ?
ನನ್ನ ರೆಸ್ಟೋರೆಂಟ್ ಇಂದ ದೂರ ಮಾಡಕ್ಕೆ. ಅವ್ರು ಕುಡ್ದು ಬಂದು ಬೀಪು ಕೈ ಇಟ್ಕೊಂಡು ಎಳ್ದಾಡ್ ಗಲಾಟೆ ಮಾಡಿದ್ದಾರೆ.
ಓಹೋ.
ಏನ್ ಓಹೋ ಅಂದ್ರೆ?
ಮತ್ತಿನ್ ಏನ್ ಹೇಳ್ಬೇಕು ರವಿ? ನೀತು ಭಯ ಪಟ್ಲಾ?
ಭಯ ಪಡಿಸ್ಬೇಕು ಅಂತಾರೆ. ನೀನು ನಿಮ್ಮಮ್ಮ ಇಬ್ರು ಸೇರ್ ಪ್ಲಾನ್ ಮಾಡಿದ್ರ. I'm telling you, this is not good, Shruti.
Come on Ravi, ಇದಕ್ಕೂ ನನ್ಗೂ ಏನ್ ಸಂಬಂಧ ಇದೆ ಅಂತ ನೀನು ಈ ತರ ಕ್ವಶನ್ ಮಾಡ್ತಿದ್ಯಾ ನನ್ಗೆ?
ನೀತುಗೂ ನಿನ್ಗೂ ಸಂಬಂಧ ಇಲ್ಲದೆ ಇರ್ಬೋದು, ಆದ್ರೆ ನಿಮ್ಮ ಅಮ್ಮನ್ಗೂ ನಿನ್ಗೂ ಸಂಬಂಧ ಇದೆಯಲ್ವಾ? ಮಾತಾಡಿ ಸರಿ ಮಾಡಿದನ್ನ.
ನಾನ್ ಯಾಕೆ ರವಿ ನಮ್ಮ ಅಮ್ಮನ ಹತ್ರ ಮಾತಾಡ್ಬೇಕು? ಈಗ ನಿಮ್ಮಮ್ಮ ಏನಾದ್ರು ತಪ್ಪು ಮಾಡಿದ್ರೆ ನೇರವಾಗಿ ನಿಂತ್ಕೊಂಡು ಯಾಕತ್ತೆ ಹೀಗ್ ಮಾಡಿದ್ರಿ, ಕಾಮನ್ ಸೆನ್ಸ್ ಇಲ್ಲ ಅಂತ ಕ್ವಶನ್ ಮಾಡಲ್ಲ ನಾನು?
ಅಯ್ಯಯ್ಯೋ, ಏನಮ್ಮ ನೀನು? ಎಲ್ಲದಕ್ಕೂ ನನ್ನ ಹೇಳಿದ್ಯಲ್ಲ, ಏನಾದ್ರೂ ಮಾಡ್ಕೊಳ್ಳಿ.
ಲುಕ್ ರವಿ, ಅವ್ರು ನನಗ್ ಅಮ್ಮ, ನಿನಗ್ ಅತ್ತೆ ಕೂಡ. ಸೊ ನೀನೇ ನೇರವಾಗಿ ಹೋಗ್ ಮಾತಾಡು. ಇಲ್ಲ ಶ್ರುತಿ, ನೀನೇ ಹೋಗ್ ಮಾತಾಡ್ಬೇಕು. ನನಗೆ ಈ ವಿಷಯನೇ ಗೊತ್ತಿಲ್ವಲ್ಲ ಮೀನಾ ಮರಿ, ಹೇಗ್ ಹೋಗ್ ಮಾತಾಡ್ಲಿ? ಬಾ, ಗೊತ್ತಾಗಿದ್ಯಲ್ಲ, ಯಾಕೆ ಈಗ ತೊಂದ್ರೆ ಮಾಡ್ತಿದ್ಯಾ ಅಂತ ಕೇಳಮ್ಮ. ಎಡಪ್ತೀನಿ ಎಡಪ್ತೀನಿ ಅಂತ ಭಯದಲ್ಲಿ ಹೋಗೋರ್ಗೆ ಕಲ್ಲು ಅಡ್ಡ ಸಿಗೋ ಅವಶ್ಯಕತೆನೇ ಇಲ್ಲ, ಹಾಗೇನೆ ಬಿದೋಗ್ತಾರೆ. ಅನುಮಾನನೂ ಹಾಗೆ, ಏನೋ ಇದೆ ಏನೋ ಇದೆ ಅಂತ ಅನುಮಾನ ಪಟ್ರೆ ಖಂಡಿತವಾಗ್ಲೂ ಅಲ್ಲೊಂದ್ ಸಮಸ್ಯೆ ಶುರು ಆಗುತ್ತೆ. ಅದನ್ನ ಸರಿ ಮಾಡ್ಬೇಕಾಗಿರೋದು ನಿನ್ ಜವಾಬ್ದಾರಿ. ಏನ್ಕಂದ್ರೆ ಇದು ನಿನ್ ಜೀವನಕ್ಕೆ ಸಂಬಂಧಪಟ್ಟಿದ್ದು.
ಓ, ನಾಮಫಲಕದ ಘೋಷಣೆ, ನಿಮ್ಮ ವಸ್ತುಗಳಿಗೆ ನಾವು ಜವಾಬ್ದಾರರಲ್ಲ, ನಿಮ್ಮ ನಿಮ್ಮ ಗಂಡಂದಿರು ನಿಮ್ಮ ಜವಾಬ್ದಾರಿ.
ಮಾತಾಡು ಶ್ರುತಿ, ಇದ್ಯಾಕೋ ಸರಿ ಬರ್ತಾ ಇಲ್ಲ. ಅವ್ರೇನ್ ಡಾನಾ ರೌಡಿಗಳನ್ನ ಕಳ್ಸಕ್ಕೆ?
ಮೀನಾ ಮರಿ ಹೇಳಿದಕ್ಕೋಸ್ಕರ ಮಾತಾಡ್ತೀನಿ ನಾನು.
ಬರೀ ಮಾತಾಡೋದಲ್ಲ, ನೀತು ಹತ್ರ ನಿಮ್ಮಮ್ಮ ಸಾರಿ ಕೇಳ್ಬೇಕು.
ಅದೆಲ್ಲ ಆಗಲ್ಲ ರವಿ, ತಪ್ಪು ಮಾಡ್ಬೇಡ ಅಂತ ಹೇಳ್ತೀನಿ. ತಪ್ಪು ಮಾಡಿರೋದಕ್ಕೋಸ್ಕರ ಸಾರಿ ಕೇಳು, ಕ್ಷಮೆ ಕೇಳು ಅಂತೆಲ್ಲ ಹೇಳೋದಿಕ್ ಆಗಲ್ಲ ನನ್ಗೆ. ಅವಳು ಯಾವಳ ನೀತು? ಅವಳ ಹತ್ರ ಯಾಕೆ ನಮ್ಮಮ್ಮ ಸಾರಿ ಕೇಳ್ಬೇಕು? ಇಡಿಯಟ್.
ಏಯ್, ಹಾಗಾದ್ರೆ ನಿಮ್ಮಮ್ಮ ಮಾಡೋದು ಸರಿ ಅಂತ್ಯಾ?
ನೀನ್ ಮಾಡ್ತಿರೋದ್ ಸರಿನಾ? ಯಾವ ಖಜಾನೆ ಇದೆ ಅಲ್ಲಿ ಅಂತ ಕಾವಲಾಗಿದ್ಯಾ ನೀನ್ ಅಲ್ಲಿಗೆ? ಬಿಟ್ಬಾ ಅಂತಂದ್ರೆ ಬರೋದಕ್ಕೆ ಏನ್ ಬಂದಿರೋ ನಿಂಗೆ? You are just
ಹೇಳೋ ಬರ, ಏನಾಗಿಲ್ಲಲ್ಲ ಬೆನ್ಮೂಳೆ ದಿಟಾಕರ ಅಪ್ನೆ. ಗಂಡಸರು ಹೆಂಗಸರ ನೋಡ್ಕೊಳ್ಳೋದು ಚೆನ್ನಾಗಿ ಕಲ್ತಿರ್ಬೇಕು. ಅವ್ರು ಮುನಿಸ್ಕೊಂಡ್ಬಿಟ್ರೆ ಸಮಾಧಾನ ಮಾಡೋದು ಕಲ್ತಿರ್ಬೇಕು. ಅದಕ್ಕೋಸ್ಕರ ನಾವು ನಾಲ್ಕು ಪದ ಸುಳ್ಳು ಹೇಳಿದ್ರು ಪರವಾಗಿಲ್ಲ, ಅದನ್ನ ನಂಬಿಸೋ ಕಲೆ ಗೊತ್ತಿರ್ಬೇಕು ನಮ್ಗೆ. ಓಹೋ, ಏ ಅಲ್ವೇ ಮೀನಾ? ಓ, ಯಾಕೋ ಎಲ್ಲೋ ಮಿಸ್ಸುಡಿತು ಅಂತ ಅನಿಸ್ತಾ ಇದೆ. ಸೇಮಿ.
ಅಯ್ಯೋ ಬಿಡ, ನಂದೇ ನನ್ಗಾಗಿದೆ.
ಏನು ಸುಳ್ಳು ಹೇಳಿ ಅದು ನನ್ನ ನಂಬಿಸ್ಬೇಕಾ ನೀವು?
ಲೇ, ಮೀನಾ, ನಾನ್ ನಿನ್ ಬಗ್ಗೆ ಹಂಗೆಲ್ಲ ಹೇಳ್ದೆ. ಜನರಲ್ ಆಗಿ ಹೆಣ್ಮಕ್ಳ ಬಗ್ಗೆ ಹೇಳಿದ ಅಷ್ಟೇ ನಾನು.
ಅಂದ್ರೆ ನಾನು ನೀನು
ಏ, ನೀನು ಏ, ಏನೇನಿಲ್ಲ, ಏನು ಒಳ್ಳೆ ಸಂಖ್ಯೆನೂ ಕೂಡ ಹೋಗ್ಬೇಡ ಕಣೆ. ಯಾಕೆ ಯಾಕೆ? ಏ, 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 ಅದೆಲ್ಲ ಬೇಡ ಬೇಡ, ಹೇಳ್ತಾ ಇದೀನಿ ಸುಮ್ಮನೆ.
ಅಲ್ಲೇ ನಿಂತ್ಕೊಳ್ಳಿ, ನೀರ್ ಅಂದ್ರೆ
ಆಗಲ್ಲ. ಆಗಲ್ಲ ಆಗಲ್ಲ. ಏ, ನಮ್ಗೆ ಕೈ ತಗೋಬೇಡ, ನಮಗೆ ಕಾನೂನು ಕೈ ತಗೋಬೇಕಾಗತ್ತೆ ಹೇಳ್ತಾ ಇದೀನಿ. ಗಂಡಸರು ಸಂಘ ಹಾಕ್ಬಿಡ್ತೀನಿ ಅಷ್ಟೇ ಮೇಲೆ.
ನೀವು ಅನ್ಕೊಂಡು ಯಾಕೆ ಸುಳ್ಳು ಹೇಳಿ ನನ್ನನ್ನ ಸಮಾಧಾನ ಮಾಡಿರೋದು ಗಂಡ?
ಏಯ್.
ನೀವು
ಲೇ ಲೇ, ಲೇ, ನನ್ನ ಯಾವ ಸುಳ್ಳು ಹೇಳಿಲ್ಲ ಕಣೆ.
ನೀವೇ ನಿಂತ್ಕೋಬೇಕು, ಅಲ್ಲೇ ನಿಂತ್ಕೊಳ್ಳಿ.
ಬೇಡ, ಹೇಳ್ತಾ ಇದೀನಿ ಸುಮ್ಮನೆ ಅದು ಅವಡ.
ಏನೇ ಅದೇನೇ ಬತ್ತೋಗಿರೋ ನಿಮ್ಮಿಬ್ರಿಗೂ? ಆ ತೋರ್ದ್ರೆ ಸಿನಿಮಾ ನೋಡ್ತೀವಿ, ಇವಾಗ ನೋಡಿದ್ರೆ ನೀರ್ ಕೇಳಿದಿರಾ? ಅದು ಅತ್ತೆ, ಮಿಸ್ ಆಗಿ ಇರ್ತಿಲ್ಲ ಕಣೆ ನೀನು. ಬೇಕು ಬೇಕು ಅಂತ ಮುಖ ಕಿತ್ತೋಗೋ ಹಾಗೆ ನೀರ್ನ ನಾಚಿದ್ಯಾ ರಾಚಮ್ಮ. ಅತ್ತೆ, ನಿಜವಾಗ್ಲೂ ಇಲ್ಲ ಅತ್ತೆ. ಯೋ ಯೋ, ಇದು ಮನೆನ ಕಾರ ಗೊತ್ತಾಗ್ತಾನೆ ಇಲ್ಲಪ್ಪ. ಶ್ರುತಿ ನೋಡಿದ್ರೆ ತುಟ್ಟಿ ಇದ್ದ ಎಲ್ಲದಕ್ಕೂ ನನ್ನ ಬೈತಾಳೆ, ನೀರ್ ನೋಡಿದ್ರೆ ನೀರ್ ಹಾಕಿದ್ಯಾ.
ದೇವ್ರು.
ಕೇಳೋರು ಇಲ್ದಾರ ಸಂತೆ ಆಗೋಗಿದೆ ನನ್ ಮನೆ ಕರ್ಮ.
ಏಯ್ ಸುಮ್ಮನೆ ಬಿಡ ನೀನು. ಏಯ್ ಅಲ್ವೇ, ಏನೋ ಪಾಪ ಗಂಡ ಹೆಂಡತಿ ಇಬ್ರು ಜಗಳ ಆಡ್ತಾ ಇದ್ರು, ಸಮಾಧಾನ ಮಾಡೋಣ ಅಂತ ಅನ್ಕೊಂಡ್ರೆ ನನ್ನ ಮೇಲೆ ತಿರುಗಿ ಬಿದ್ಬಿಟ್ಟಿರ ನೀನು. ನೋಡು, ಗಂಡ ಒಳ್ಳೆಯವನು, ಅದಕ್ಕೆ ತಿರುಗುವಾಣ ತಿರುಕೊಂಡು ಹೋಗಿ ಸಕ್ಕರೆ ಮೇಲೆ ಬಿದ್ದೋಯ್ತು.
ಪಾಪ ಅತ್ತೆ ಬೇಜಾರ್ ಮಾಡ್ಕೊಂಡ್ರೇನೋ.
ಬೇಸಿಕ್ಲೆ ಮಾಡ್ಕೊಂಡ್ರು, ಕೋಪ ಮಾಡ್ಕೊಂಡ್ರು ಅಷ್ಟೇ. ನೋಡು, ಅರ್ಧ ಗಂಟೆ ಅವ್ರ ಗಂಡ ಕಾಣಿಸ್ಕೊಬೇಡ, ಆಮೇಲೆ ಇಷ್ಟೇ ಅಂತ ಶೂಟ್ ಮಾಡಿದ್ರು ಮಾಡ್ಬಿಡ್ತಾರೆ ಮಾತಲ್ಲಿ. ಚಲ್ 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 ಚಲ್, ಅದು ಬಡಿಯಲ್ಲಿ ಚಿಲ್ಲಾಗಿ ಹೋಗ್ಬಿಟ್ಟು ಐಸ್ ಕ್ಯಾಂಡಿ ತಿನ್ಕೊಂಡ್ ಬಂದ್ಬಿಡೋಣ, ಏನಂತ್ಯ? ಬಾರೇ ಬಾ ಬಾ ಬಾ. ಏ ಮನೋಜ, ಮಾತಾಡ್ಬೇಕು ಅಂತ ಎಲ್ಲಾರ್ನು ಕರೆದು ನೀನೇನೋ ಮಾಡ್ತಾ ಇದೀಯಾ?
ಅದು ಸ್ಕೂಲ್ಗೆ ಹೋಗ್ಬೇಕು ನಾನು.
ಅಪ್ಪೋ, ನಿನ್ ಜೇಬಿಗೆ ಮತ್ತೆ ಡಿಸೈನ್ ಮಾಡ್ತಾನೆ ಉಸಾರು ಬಸ್ಸಾರು. ಏಯ್, ಇವಾಗ ಮತ್ತೆ ನಿನಗೆ ಯೂನಿಫಾರ್ಮ್ ಬೇರೆ ಹೊಲಿಸ್ಬೇಕೇನೋ?
ಅವ್ರನ್ನ ಮಾತಾಡಕ್ ಬಿಡಿ ಸೂರ್ಯ ಅವ್ರೆ, ಕಾಲ್ ತಿರ್ಕೊಂಡ್ ಜಗಳಕ್ ಬರ್ಬೇಡಿ.
ಕಾಲೇನು ಕೆರಿತಿಲ್ವೇ? ಆಕ್ಚುಲಿ ಬೆನ್ ಸ್ವಲ್ಪ ನೆವೆ ಆಗ್ತಾ ಇದೆ, ಕೆರ್ಕೋಬೇಕು. ಲೇ ಮೀನು, ಒಂದ್ ಸ್ವಲ್ಪ ಬೆನ್ ಕೆರಿಯ.
ರೀ.
ಆಯ್ತು ಬಿಡು, ನಾನೇ ಉರಿಬೋತೀನಿ ಹಸು ತರ.
ಒಟ್ನಲ್ಲಿ ಇವ್ನು ಇದ್ಬಿಟ್ರೆ ಯಾರಿಗೂ ಸಂಭಾಷಣೆನೇ ಇರೋದಿಲ್ಲ. ಸ್ವಲ್ಪ ಸುಮ್ನಿರೋ ನೀನು. ಮನೋಜ, ಏನು ಅದು ಸ್ಕೂಲ್ ವಿಷಯ?
ಅಮ್ಮ, ನನ್ನ ಒಂದು ಸ್ಕೂಲ್ಗೆ ಚೀಫ್ ಗೆಸ್ಟ್ ಕರೆದಿದ್ದಾರೆ. ಅಮ್ಮ, ನಾನು ಟೆಲ್ಲಿಂಗ್ ಲೈಸ್ ನೋ ಪಪ್ಪ ಕಣಮ್ಮ, ಹಂಗೆಲ್ಲ ಯಾವುದು ಸುಳ್ಳು ಹೇಳಲ್ಲ.
ಅಯ್ಯೋ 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 ಅಯ್ಯೋ, ನನ್ ದೃಷ್ಟಿನೇ ತಾಕ್ತೆ ಕಣ ನಿನಗೆ. ನನಗೆ ಪಂಚಾಮೃತ ಕುಡ್ದಷ್ಟೇ ಖುಷಿ ಆಗ್ತದೆ. ಏನ್ರಿ ರಂಗನಾಥಪ್ಪನವ್ರೆ, ನೋಡಿ ನೋಡಿ ನಿಮ್ ಮಗ ಏನು ಅಂತ.
ನೋಡ್ತೀನಿ ನೋಡ್ತೀನಿ ಕಡೆ.
ಯಾವತ್ತಾದ್ರೂ ನೀವ್ ಈ ತರ ಚೀಫ್ ಗೆಸ್ಟ್ ಆಗಿ ಹಾಜರಾಗಿದ್ದೀರಾ? ಅತ್ತೆ, ಮೊನ್ನೆ ಸ್ಕೂಲಲ್ಲಿ ಇವರೇ ಭಾಷಣ ಮಾಡಿದ್ದು.
ನಂಗ್ಲಿ.
ಭಾಷಣ ಯಾರ್ ಬೇಕಾದ್ರೂ ಬಿಗಿತಾರೆ, ಆದ್ರೆ ಚೀಫ್ ಗೆಸ್ಟ್ ಆಗಿ ಹೋಗೋದಿದೆಯಲ್ಲ, ಅದು ರೈಡು.
ಅಮ್ಮ, ನೀನೇನೇನು ಎರಡು ಮತ್ತೆ ಮುಜುಗರ ಮಾಡಬೇಡ. ನನ್ಗೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗೋದಕ್ಕೆ ಇನ್ನೂ ತುಂಬಾ ಟೈಮ್ ಇದೆ. ಅದು ರೈಡ್ ಅಲ್ಲ, ಹೈಡ್.
ಅಯ್ಯೋ ಮನುಜ, ಫೈಡ್ ಫೈಡ್ ಅಂತ ಕೊಡೋದು ಏಟ್ಗಳ್ತಾನೆ. ಅದೇ ಅದು ಪ್ರೈಡ್, ಹೆಮ್ಮೆ ಅಂತ.
ಏನ್ ಹೇಳಿ ಶಾಂತಿ? ಎಮ್ಮೆ, ಸಕ್ಕರೆ ಬೇರೆ ಎಮ್ಮೆ.
ನೀನೇ ಕನ್ನಡನೇ ವಾಸಿ. ಮನೋಜ, ನನಗ್ ನಿನ್ ನೋಡಿ ಹೆಮ್ಮೆ ಆಗ್ತದೆ ಕಣೋ, ಹೆಮ್ಮೆ ಆಗ್ತದೆ.
ನಿನಗ್ ದ್ರೋಹ ಮಾಡ್ಬಿಟ್ನಲ್ಲ ಮನೋಜ. ಇವನಿಗೆ ನೀನ್ ದ್ರೋಹ ಮಾಡಕ್ ಸಾಧ್ಯನೇ ಇಲ್ವಲ್ಲ? ಏನದು?
ಇಲ್ಲಿ ನಿಂತಿದೆ ನೋಡಿ ಶಿಲಾಬಾಲಿಕೆ. ಇಷ್ಟು ದೊಡ್ಡ ಮನುಷ್ಯನಿಗೆ ನಾಟಕ ಮಾಡಿ ಈ ಸುಳ್ಳು ಹೇಳೋ ಚಿಲುಕನು ಚಿಂತಾಮಣಿನ ಚಮತಕ ಮಣಿ ಅನ್ಕೊಂಡು ಇವ್ರು ಗಂಟಾಕ್ಬಿಟ್ಟೆ ಪಾಪ. ಮನೋಜ, ನೀನ್ ಹೋಗೋ ಹೋಗೋ ಸ್ಕೂಲ್ಗೆ. ಹಾಗೆ ಇವಳನ್ನು ಕರ್ಕೊಂಡು ಹೋಗು, ಅಲ್ಲಿ ಎಲ್ರಿಗೂ ಇವಳನ್ನ ತೋರ್ಸ್ಬಿಟ್ಟು ಇವಳ ತರ ಇನ್ಯಾರು ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಉದಾಹರಣೆಗೆ ಹೇಳು.
ನಮ್ಮನೆ ಮತ್ತೆ ಮನ್ಸ್ ಮಾಡಿದ್ರು ನಿನ್ನಂತ ಬ್ರಹ್ಮರಾಕ್ಷಸಿನ ಸೃಷ್ಟಿ ಮಾಡಕ್ಕೆ ಮತ್ತ ಅವನ್ ಕೈಲೇ ಸಾಧ್ಯ ಇಲ್ಲ. ನಿನ್ನ ಪಾತ್ರನ ಸೃಷ್ಟಿ ಮಾಡಿ ನಿನಗೆ ಮಾತು ಕೊಟ್ಟಿದ್ರಲ್ಲ ಭಗವಂತ, ಆ ನಮ್ಮ ಅಪ್ಪಂಗೆ ಇಲ್ಲಿಂದಲೇ ಒಂದು ಶಿರಸಾಷ್ಟಾಂಗ ನಮಸ್ಕಾರ. ಪಾಪಾ ದೇವ್ರೇ, ಆಮೇಲೆ ಕೊಡಿ.
ನನ್ನನ್ನೆಲ್ಲ ಹಂಗೆಲ್ಲ ಅನ್ನೋಂಗಿಲ್ಲ, ನಾನೀಗ ಚೀಫ್ ಗೆಸ್ಟ್ ಅಮ್ಮ.
ಇರೇ ಇರೇ ಒಂದ್ ನಿಮಿಷ ಇರು. ಏ ಮನೋಜ, ಏನಪ್ಪಾ ಬಾರ ಇಲ್ಲಿ. ಈ 5 ಡಿಗ್ರಿ ಮನೋಜ ನೀವಿರೋ ಕಡೆ ಬರ್ಬೇಕಾ? ನೀವೇ ಬಂದು ಅದೇನೋ ವಿಷಯ ಅಂತ ಹೇಳ್ಬಿಟ್ಟು ಹೋಗ್ಬೇಕು. ಆಯ್ತು ಬರ್ತೀನಿ. ಬರಲ್ಲ ಕಡಿಮೆ. ಈ ಅಹಂಕಾರಕ್ಕೆ ಏನು ಕಮ್ಮಿ ಇಲ್ಲ. ನೀ ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊಳ್ಳೋ ಪ್ರಾರಬ್ಧವೇ. ಶಾಲೆ ಅಂದ್ರೆ ದೇಶದ ಭವಿಷ್ಯ ಅಂತ. ನಾಳೆ ಅಲ್ಲಿ ಓದ್ತಾ ಇರೋ ಮಕ್ಕಳಲ್ಲಿ ಯಾರೋ ಡಾಕ್ಟರ್ ಆಗ್ತಾರೆ, ಯಾರೋ ಪೊಲೀಸ್ ಆಫೀಸರ್ ಆಗ್ತಾರೆ, ಇನ್ಯಾರೋ ಜಡ್ಜ್ ಆಗ್ತಾರೆ, ದೇಶಕ್ಕೆ ಕೀರ್ತಿ ತರ್ತಾರೆ. ಆ ಭವಿಷ್ಯ ಯಾರಿಗೂ ಯಾರಿಗೂ ಗೊತ್ತಿರಲ್ಲ ಕಣೋ. ಅಂತ ಮಕ್ಕಳಿಗೆ ನೀನ್ ಹೇಳೋ ಮಾತು ಸ್ಫೂರ್ತಿ ತರ ಆಗಿರ್ಬೇಕು. ಇವನ್ ಅದನ್ನೆಲ್ಲ ಎಲ್ಲ ಹೇಳ್ತಾನಪ್ಪ. ಇವನ್ ಹೇಳೋದೇನಿದ್ರು ಅಪ್ಪಂಗೆ ಹೆಂಗ್ ಯಾಮಾರ್ಸಿ ದುಡ್ಡು ದೇಬೋದು, ಮದ್ವೆ ದಿನ ಹೆಣ್ಣು ಮಗುಗೆ ಮೋಸ ಮಾಡಿ ಹೆಂಗೆ ಅಬೀಟ್ ಆಗೋದು, ಕಂಡೋರ್ ದುಡ್ಡನ್ನ ನಮ್ ದುಡ್ಡು ಅಂತ ಅನ್ಕೊಂಡು ಹೆಂಗೆ ಶೋರೂಮ್ ಓಪನ್ ಮಾಡೋದು, ಈ ತರ ಭಾಷಣ ಬೇಕಾದ್ರೆ ಚಂದ ಬಿಗಿತಾನೆ. ಏ ಅವ್ನಿಗೆ ಈಸಿ ಇದಲ್ಲ, ಯಾಕೆ ಫುಲ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ.
ಸೂರ್ಯ ಅವ್ರೆ, ಯಾವಾಗ್ಲೂ ಇದನ್ನೇ ಮಾತಾಡ್ಬಿಡ್ರಿ. ಇವ್ರು ಸ್ಕೂಲ್ಗೆ ಚೀಫ್ ಗೆಸ್ಟ್ ಆಗಿ ಹೋಗ್ತಾ ಇರೋದು. ಆ ಘನತೆ ಗೌರವ ವಿದ್ಯಾವಂತರಿಗೆ ಮಾತ್ರ ಸಿಗೋದು. ಎದೆ ಸೀಳಿದ್ರು ABCD ಕಾಣಲ್ಲ. ನೀವು ಇವ್ರ ಬಗ್ಗೆ ಎಷ್ಟು ಚೀಪಾಗಿ ಮಾತಾಡ್ತೀರಿ.
ಅಣ್ಣವ್ರು ಹುಟ್ಟಿದ ನಾರ ನಿಂತ್ಕೊಂಡು ಎಂತ ಮಾತಾಡ್ಬಿಟ್ಟೆ ಪೌಡ್ರು.
ಬುದ್ಧಿ ಮಾತು ಹೇಳಕ್ಕೆ ವಿದ್ಯಾವಂತರೇ ಬೇಕಾಗಿಲ್ಲ ರೋಹಿಣಿ ಅವರೇ, ಸಾಮಾನ್ಯ ಜ್ಞಾನ ಇದ್ರೆ ಸಾಕು.
ಹಾಗಲ್ಲ ಮೀನಾ, ಇನ್ನ ಒಳ್ಳೆ ಸ್ಥಾನಕ್ಕೆ ಹೋಗ್ತಿದ್ದಾರೆ ಅನ್ನೋ ಸಂತೋಷನೇ ಇಲ್ಲ ಇವ್ರ ಮುಖದಲ್ಲಿ. ಅವ್ರನ್ನ ಹೇಗ್ ಗೇಲಿ ಮಾಡೋದು ಅನ್ನೋದ್ ಮಾತ್ರ ನೋಡ್ತಾರೆ.
ಹಾಗಲ್ಲ ಅದಕ್ಕೆ, ಇದು ಗೇಲಿ ಮಾಡೋ ವಿಷಯ ಅಲ್ಲ. ಮಕ್ಕಳ ಮುಂದೆ ಮಾತಾಡ್ಬೇಕಾದ್ರೆ ಜೋಪಾನವಾಗಿ ಮಾತಾಡು ಅಂತ ಹೇಳ್ತಾ ಇದಾರೆ ಅಷ್ಟೇ.
ಅದನ್ನ ಸೂರ್ಯ ಅವ್ರು ಹೇಳಿ ಇವ್ರು ಕೇಳ್ಬೇಕಾ ರವಿ?
ವಾಟ್ಸ್ ರಾಂಗ್ ರೋಹಿಣಿ ಅವರೇ? ಹಾಗ್ ನೋಡಕ್ ಹೋದ್ರೆ ನಾವ್ ಸೂರ್ಯ ಅವ್ರ ಜೊತೆ ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ಸೂರ್ಯ ಅವರು ಒಳ್ಳೆ ಮಾತುಗಾರ.
ಸೋಫಾ ಸೀಟಲ್ಲಿ ಕೂತ್ಕೊಂಡ್ ಮಾತಾಡಂಗಲ್ಲ, ಹಾಟ್ ಸೀಟಲ್ಲಿ ಕೂತ್ಕೊಂಡ್ ಮಾತಾಡೋದು.
ಅದು ಅಷ್ಟು ಜನರ ಮುಂದೆ ಇವನ್ ಕೈಲಿ ಸಾರ್ ಬಾಯಲ್ಲಿ ಒಂದೇ ಒಂದ್ ಪದನೂ ಬರಲ್ಲ. ಏ ಅದನ್ ಬಿಡ ಸೂರ್ಯ, ನಿನಗೂ ತಾಕತ್ತಿದ್ರೆ ಎದ್ ನಿಂತ್ಕೊಂಡು ಇಷ್ಟು ಜನರ ಮುಂದಿನ ಒಂದು ಲೈನ್ ಬಿಡ ಬಿಡ ನೋಡೋಣ.
ಅವ್ರು ನಮ್ಗೆ ಅವಮಾನ ಮಾಡ್ತಿದಾರೆ, ಮಾತಾಡ್ರಿ.
ನಾನೇ ಆಗಬಹುದು.
ನೀವೇ ಮಾತಾಡ್ರಿ, ಹೇಳ್ರಿ.
ಏ ಭಾಷಣ ಮಾಡಿದ್ರೆ ಹೆಂಗಿರ್ಬೇಕು ಗೊತ್ತಾ? ಇವತ್ತು ಎದೆಗೆ ತೂತ್ ಬಿದೋಗ್ಬೇಕು. ನಾವು ಹೇಳೋ ಮಾತು ಅವರ ಹೃದಯದ ಒಳಗೆ ಹಂಗ ಹೋಗಿ ಸೆಟ್ ಆಗ್ಬಿಡ್ಬೇಕು ಅಂತ ದೊಡ್ಡ ಭಾಷಣ ಮಾಡೋ ಹಾಗಿದ್ರೆ ನೀನ್ ಮಾಡಪ್ಪ ನೋಡೋಣ. ಏ it change the whole world
just like me. English ಅಲ್ಲಿ ಬಲೆ ಮಾತಾಡ್ತಿದ್ಯಾ, ಮಾತಾಡ್ ಮಾತಾಡು.
Yes ma'am. The key to success is.